ಹಾಯ್ ಎಲ್ರಿಗೂ ನಮಸ್ಕಾರ ವಿಷಯ ಏನಂತಂದ್ರೆ ನಿನ್ನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ್ಲಿಂದ ರಿಸಲ್ಟ್ ಅನೌನ್ಸ್ ಆದಾಗ್ಲಿಂದ ಸಾಕಷ್ಟು ಕಾಲ್ಸ್ ಗಳು ಬರ್ತಾ ಇದೆ ಅಂಡ್ ಕಂಟಿನ್ಯೂಸ್ ಆಗಿ ಇಂಟರ್ವ್ಯೂಸ್ ಅಟೆಂಡ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನು ಕಾಲ್ಸ್ ಮಾಡ್ತಿರೋ ಎಲ್ಲರಿಗೂ ನಾನು ಆನ್ಸರ್ ಮಾಡಕ್ ಆಗ್ತಾ ಇಲ್ಲ ಅಂಡ್ ನನ್ನ ವಾಟ್ಸ್ಆಪ್ ಅಂಡ್ ಇನ್ಸ್ಟಾಗ್ರಾಮ್ ಮೆಸೇಜಸ್ ಇಂದ ಫ್ಲಡ್ ಆಗ್ತಾ ಇದೆ ನನಗೆ ಮೊಬೈಲ್ ಇಡ್ಕೊಂಡಾಗ ಮಾತ್ರ ನನಗೆ ಯಾವ್ದೋ ಒಂದು ಕಾಣಿಸಿದ್ರೆ ನೋಡಿರ್ತೀನಿ ಅಥವಾ ರಿಪ್ಲೈ ಮಾಡಿರ್ತೀನಿ ಪರ್ಸನಲ್ ಆಗಿ ನನಗೆ ಯಾರೆಲ್ಲ ಕಾಲ್ ಮಾಡಿದ ವಿಶ್ ಮಾಡೋದಕ್ಕೋಸ್ಕರ ಥ್ಯಾಂಕ್ಸ್ ಥ್ಯಾಂಕ್ಸ್ ಮೆಸೇಜ್ ಯಾರೆಲ್ಲ ಜೊತೆಗೆ ನಾನು ಆಕ್ಚುಲಿ ನನ್ನ ಫ್ಯಾನ್ಸ್ಗೆ ನನ್ನ ಫ್ಯಾನ್ ಪೇಜಸ್ಗೆ ಐ ವಾಂಟ್ ಟು ಡೆಡಿಕೇಟ್ ದಿಸ್ ವಿನ್ ನನಗೋಸ್ಕರ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದಾರೆ ಒಳಗಡೆ ನಾನ್ ಕಷ್ಟ ಪಡ್ತಾ ಇದ್ರೆ ಹೊರಗಡೆ ಅವ್ರು ನನ್ಗೋಸ್ಕರ ತುಂಬಾ ಹೊಡೆದಾಡಿದ್ದಾರೆ ನನ್ನ ಗೆಲುವುಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಎಲ್ಲರಿಗೂ ನಾನು ಪರ್ಸನಲ್ ಆಗಿ ನಾನು ಸಿಕ್ಕಿ ಒಂದು ಫ್ಯಾನ್ಸ್ ಮೀಟ್ ಅಂತಾನೆ ಒಂದು ಮಾಡ್ತೀನಿ ಅದಕ್ಕೆ ನಾನು ಆಗಿ ಐ ಶೋ ಮೈ ಅದಕ್ಕೆಟ್ಯೂಡ್ ದಯವಿಟ್ಟು ಈ ಒಂದು ಎರಡು ಮೂರು ದಿನ ಆಕ್ಚುಲಿ ಕಂಟಿನ್ಯೂಸ್ ಇಂಟರ್ವ್ಯೂಸ್ ಇರುತ್ತೆ ಯಾರು ಬೇಜಾರ್ ಮಾಡ್ಕೊಬೇಡಿ ಯಾರಾದ್ರೂ ತುಂಬಾ ಆಸೆಯಿಂದ ಕಾಲ್ ಮಾಡಿ ಅಕಸ್ಮಾತ್ ಏನಾರ ಕಾಲ್ ಮಿಸ್ ಆಗಿದ್ರೆ ಬೇಜಾರ್ ಮಾಡ್ಕೊಬೇಡಿ ನಾನು ಪ್ರತಿಯೊಬ್ಬರಿಗೂ ನಾನು ಥ್ಯಾಂಕ್ಸ್ ಹೇಳ್ತೀನಿ ಮೆಸೇಜ್ ರಿಪ್ಲೈ ಮಾಡ್ತೀನಿ ಮೈ ಇನ್ಸ್ಟಾಗ್ರಾಮ್ ಅಕೌಂಟ್ ಇಸ್ ಹ್ಯಾಂಡಲ್ ಬೈ ಮೈ ಟೀಮ್ ಎಲ್ಲ ನನ್ನ ಫೋನ್ ಕೂಡ ನನಗೆ ಡಿಸ್ಕನೆಕ್ಟ್ ಆಗೋಗಿದೆ ಬಿಗ್ ಬಾಸ್ ನನ್ನ ಫೋನ್ ಹಿಡ್ಕೊಂತಾನೆ ಇಲ್ಲ ಅದೇ ಅದು ಕೂಡ ನನ್ನ ಹುಡುಗನ ಹತ್ರನೇ ಇದೆ ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ ಐ ವಿಲ್ ಪರ್ಸ್ನಲಿ ಎಂಟ್ರಿ ಎವ್ರಿಬಡಿ ಅಂಡ್ ಯಾರ್ಯಾರು ನನಗೆ ವಿಶ್ ಮಾಡಿದ್ರ ವೋಟ್ ಮಾಡಿದ್ರಾ ಥ್ಯಾಂಕ್ ಯು ಸೋ ಮಚ್ ಅದು ಸಣ್ಣ ಮಟ್ಟಿಗೆ ವೋಟ್ ಅಲ್ಲ ಮೂರು ಕೋಟಿ ಅದತ್ರ ಮೂರು ಕೋಟಿ ಓಟ್ ಬಂದಿರೋದು ಸಣ್ಣ ಮಾತಲ್ಲ ಇಡೀ ಕರ್ನಾಟಕ ಕರ್ನಾಟಕದ ಜನತೆಗೆ ನಾನು ಥ್ಯಾಂಕ್ ಯು ಸೊ ಮಚ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಕೃತಜ್ಞತೆಗಳು ಈ ಗೆಲುವು ನನ್ನ ಬಂದೇ ಅಲ್ಲ ನನಗೆ ಟ್ರೋಫಿ ಏನು ಸಿಕ್ಕಿದೆ ನನಗೆ ಇಷ್ಟು ಏನು ಬಿಸಿಲು ಸಿಕ್ಕಿದೆ ಅದು ಅಷ್ಟು ನನ್ನ ಜನತೆಗೆ ನನ್ನ ಫ್ಯಾನ್ಸ್ಗೆ ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲರೂ ಕಾರಣ ನನ್ನ ಫ್ಯಾಮಿಲಿ ಕಾರಣ ಸೊ ಥ್ಯಾಂಕ್ ಯು ಸೋ ಮಚ್ ಐ ಲವ್ ಯು ಆಲ್ ಆ್ಯಂಡ್ ಪ್ಲೀಸ್ ಕೀಪ್ ಸಪೋರ್ಟಿಂಗ್ ಅಂಡ್ ಯಾವಾಗಲೂ ನನ್ನ ಜೊತೆ ಇರಲಿ ಅಂತ ಹೇಳ್ತಾ ಸಿ ಯು